ಯಾನ ಇವನ ಕತೆ, ಮುಂದೆ ಬರ್ತಾನೆ, ಪುನಃ ಹಿಂದೆ ಹೋಯ್ತಾನೆ, ತಿರ್ಸ್ಕೊಂಡು ಹೋಗ್ತಾನೆ, ಏನಾರು ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ತಾನೆ, ಬರೀ ಇದೇ ಆಗೋಯ್ತಲ್ಲ. ಎಸ್, ಇಲ್ಲಿ ನಾನು ಒಂದು ಮಾಹಿತಿ ನೀಡಲೇಬೇಕು, ಯಾಕಂದ್ರೆ ನಾನೇ ಸುಮಾರು ಸಲ ಯಾಮಾರ್ಬಿಟ್ಟಿದ್ದೀನಿ. ವಿಶೇಷವಾಗಿ ದ್ವಿಚಕ್ರ ವಾಹನ ಸವಾರರಿಗೆ ನೋಡಿ ಈ ಮಾಹಿತಿನ ಸಲ್ಲಿಸ್ತಾ ಇದ್ದೀನಿ. ಸೊ ದಯವಿಟ್ಟು ತಾವು ಬಹಳ ಜೋಪಾನವಾಗಿ ತಮ್ಮ ಒಂದು ದ್ವಿಚಕ್ರ ವಾಹನವನ್ನು ಚಲಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಯಾಕೆಂದರೆ ನೋಡಿ, ಈ ಒಂದು ಮಿನಿ ಫಾಲ್ಸ್ ಏನಿದೆ ನೋಡ್ಕೊಳ್ಳಿ, ನಮ್ಮ male mahadeshwara betta ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಈ ಮಿನಿ ಫಾಲ್ಸ್ ನೋಡ್ಕೊಂಬಿಡಿ, ತೋರಿಸ್ತೀನಿ. ಜಲಪಾತ ಇದು ನಿಮ್ಗೊಂದು I D proof. ಇದು ನೀರು ಕಂಪ್ಲೀಟ್ ಬರ್ತಾ ಇಲ್ಲ, ಒಂದು ಡ್ರಾಪ್ ಹರಿದು ಹೋಗ್ತಾ ಇತ್ತು, ಅದು ಸಹ ಇಲ್ಲ. ಸೊ ಇದೊಂದು I D proof. So ಇಲ್ಲೊಂದು ಮಾವಿನ ಮರ ಇದೆ, ಸೂಪರ್. ಮುಂದಿನ ದಿವಸ ಅದೆಷ್ಟು ಜನ ಇಲ್ಲಿ ಮಾವಿನ ಹಣ್ಣು ಕಿತ್ಕೊಂಡು ತಿಂತಾರೋ ಏನೋ ಗೊತ್ತಿಲ್ಲ. ಸೂಪರ್. ಈ ಮಾವಿನ ಹಣ್ಣಿನ ಮರವನ್ನು ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕಿತ್ತು, ಸ್ವಲ್ಪ ಲೇಟಾಗಿ ಮಾಡಿದ್ದೀನಿ. ಸೊ ಇದೆಲ್ಲ ಭಗವಂತನ ಒಂದು ಆಶೀರ್ವಾದದಿಂದ ಈ ಮರಗಳು ಈ ಥರ ಬೆಳೆಯೋದು. ಇರಲಿ, ಈಗ ವಿಷಯಕ್ಕೆ ಬಂದ್ಬಿಡ್ತೀನಿ, ಮೇಯ್ನ್ ಟಾಪಿಕ್ಕು. ಸೊ ದಯವಿಟ್ಟು ದ್ವಿಚಕ್ರ ವಾಹನ ಸವಾರರು ನಿಮ್ಮ ಒಂದು ಮುಂಜಾಗ್ರತೆ ಕ್ರಮವನ್ನು ಅನುಸರಿಸಿ. ಇಲ್ಲೇನಾಗುತ್ತೆ ಅಂದರೆ ಸಾಮಾನ್ಯವಾಗಿ ನಮ್ಗೆ ಗೊತ್ತಾಗಲ್ಲ, ನೀವು ತುಂಬ ವೇಗವಾಗಿ ಬರ್ತಕ್ಕಂಥ ವಾಹನಗಳೇನಾಗುತ್ತೆ, ವೇಗವಾಗಿ ಬರ್ತಾ ಇರ್ತೀರ, ಬಂದು ಒಂದು ಒಂದು ಸ್ವಲ್ಪ ನೋಡಿ ಇಲ್ಲಿ ನುಗ್ಬಿಟ್ರೆ ಮಾತ್ರ ನೋಡಿ ನಿಮ್ಮ ವೀಲ್ ಇಲ್ಲಿ ನುಗ್ತು ಅಂದರೆ ನೋಡಿ ಈ ಗುಂಡಿಲಿ ಹೋಗಿ ಬಿದ್ಕೈತೀರ. ಅರ್ಥ ಆಯ್ತಾ? ನೋಡ್ಕೊಳ್ಳಿ, ಇಲ್ಲಿ ಏನಾಗಿದೆ ಅಂದರೆ ನೋಡಿ, ಈ ಥರ ಒಂದು ಕಟ್ಟೆ ಇತ್ತು, ಅರ್ಥ ಆಯ್ತಾ? ಈ ಕಟ್ಟೆನ ಕಿತ್ತಾಕ್ಬಿಟ್ಟಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟವರು ಇಲ್ಲೇನು ಕೆಲಸ ಮಾಡಿದ್ದೀರಾ, ಇಲ್ಲಿ ಆ ಕಟ್ಟೆನ ನಿರ್ಮಿಸಬೇಕು. ಯಾಕಂದ್ರೆ ಏನಾಗುತ್ತೆ ಗೊತ್ತಾ, ವಾಹನಗಳು ಬಂದು ಇಲ್ಲಿ ಬಿದ್ದರೆ ಪರಿಸ್ಥಿತಿ ಏನಾಗುತ್ತೆ ಅಂತ ನೀವು ಯೋಚನೆ ಮಾಡಿದ್ದೀರಾ? ಹಾಂ ನೋಡಿ, ಇದೆಲ್ಲ ಕಿತ್ತಾಕ್ಬಿಟ್ಟು ನೋಡಿ ಇಲ್ಲೆಲ್ಲ ಆ ಕಡೆ ಈ ಕಡೆ ಆಚೆ ಈಚೆ ಬಿಸಾಕಿದ್ದಾರೆ. ಸೊ ಇಲ್ಲಿ ರಸ್ತೆ ಕಾಮಗಾರಿ ಮಾಡುವಾಗ ಈ ಕೆಲಸ ಆಗಿರೋದು. ದಯವಿಟ್ಟು ಅದಕ್ಕೋಸ್ಕರ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಟೂ ವೀಲರ್ ನಾನು ಎಷ್ಟೋ ಸಲ ನೋಡಿ ಹಿಂಗೆ ಬಂದು ನೋಡಿ ಸೈಡಲ್ಲಿ ನೋಡಿ ನಮಗೆ ಈ ರೀತಿ ಆಗಿದೆ. ಇನ್ನು ಹೊಸ್ದಾಗಿ ಬರೋರಿಗೆ ಗೊತ್ತಿಲ್ಲದವ್ರಿಗೆ ಏನಾಗ್ಬಿಡುತ್ತೆ, ಸೈಡ್ಗೆ ಎಳೆದು ಬಿಡ್ತದೆ ಗಾಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬಹಳ ಸ್ಪಷ್ಟವಾಗಿ ಸಿಗ್ತೈತೆ ಇಲ್ಲಿ ಗುಂಡಿ. ಹಾಂ, ಇಲ್ಲಿ ನೋಡಿ ರಸ್ತೆ ಇಲ್ಲಿದೆ, ಗುಂಡಿ ಇಲ್ಲಿದೆ ನೋಡಿ, ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ. ಹಿಂದಕ್ಕೆ ಹೋಗ್ತಾ ಇದ್ದೀನಿ ನಾನು. ಹಾಂ ನೋಡಿ ನೋಡಿ ನೋಡಿ, ಸುಮ್ಮನೆ ಹಾಗೇ ನೋಡ್ಕೊಳ್ಳಿ ಹಾಗೆ. ಹಾಂ ಈಗ ನೋಡಿ, ಹಾಂ ಈಗ ರಸ್ತೆ ಕಾಣ್ತಾ ಇದೆಯಾ ನೋಡಿ. ಹಾಂ ನಮಗೆ ಗೊತ್ತೇ ಆಗಲ್ಲ, ಅಲ್ಲಿ ಗುಂಡಿ ಇರೋದೇ ಗೊತ್ತಲ್ಲ. ನೋಡಿ ಹಿಂಗೆ ಬರ್ತಾ ಇರ್ತೀವಿ, ಸ್ವಲ್ಪ ಹಿಂಗೆ ಸೈಡ್ ಬಂದ್ಬಿಟ್ರೆ ಮಾತ್ರ ತಗೊಂಡೋಗಿ ಹಿಂಗೆ ಬಿಟ್ಬಿಡ್ತದೆ ಹಳ್ಳಕ್ಕೆ. ಅರ್ಧ ಈ ಸೈಡ್ ಬಂದರೆ ಈ ಹರಗಲ್ಲಿ ತಗೊಂಡೋಗಿ ಕೆಳಕ್ಕೆ ಬೀಳಿಸುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಕೂಡಲೇ ಕೂಡಲೇ ಈ ಸ್ಥಳ ಏನಿದೆ ಇಲ್ಲಿ, ಅಲ್ಲೇನೋ ಒಂದು ಕಟ್ಟೆ ನಿರ್ಮಿಸಿದ್ರು ಅದೇ ಥರ ಇಲ್ಲಿ ನೋಡಿ, ಅಲ್ಲೇನು ನಿರ್ಮಿಸಿದ್ರು ಅದೇ ಥರ ಇಲ್ಲೂ ಮಾಡಿ ನೋಡಿ. ಹಿಂಗೆ ಬಿಡಬೇಡಿ, ಇದು ಅನಾಹುತ ಅಪಘಾತಕ್ಕೆ ಸಾವಿಗೆ ಮೂಲ ಕಾರಣ. ಇದು ಅಷ್ಟು ಅಪಾಯವಾಗಿ ಕಾಣಿಸ್ತಾ ಐತೆ ನೋಡಿ, ಎಷ್ಟು ಸ್ಪಷ್ಟವಾಗಿ ಕಾಣ್ತದೆ. ದಯವಿಟ್ಟು ಏನು ಈ ರಸ್ತೆ ಕಾಮಗಾರಿ ಮಾಡಿದವರು ಈ ಸಂಬಂಧಿತ ಏನು ಕಿತ್ತಾಕಿದ್ದಾರೆ, ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಂಡು ಕೂಡಲೇ ಇಲ್ಲಿ ಏನೋ ಒಂದು ಕಟ್ಟೆ ನಿರ್ಮಿಸಿ, ಇಲ್ಲಾಂದ್ರೆ ಮುಚ್ಚಿಬಿಡಿ.
ಅರ್ಥ ಆಯ್ತಾ? ಮುಚ್ಚಿಬಿಡಿ. ನೀವು ಈ ಥರ ಗುಂಡಿ ಬಿಟ್ಬಿಟ್ರೆ ಯಾರು ಬಂದು ಗಾಡೀಲಿ ಸೈಡಲ್ಲಿ ಬಂದವರು ಇದೇ ಅಂತಲ್ಲ, ಯಾವ ಗಾಡಿನೇ ಆಗಲಿ, ಆ ಕಾರ್ ಬಂದರೂ ಅಷ್ಟೇ, ಇಲ್ಲಿ ಬಂದೇನು ಮಾಡ್ತಾರೆ, ಎಳೆದು ಬಿಡ್ತದೆ ಸೈಡ್ಗೆ ಗುಂಡಿ ಒಳಕ್ಕೆ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇದ್ರ ತುಂಬ ಡೇಂಜರ್ ಪ್ಲೇಸ್ ಇದು. ಈ ಗುಂಡಿ ಬಗ್ಗೆ ಸ್ವಲ್ಪ ದಯವಿಟ್ಟು ಕಾಳಜಿ ವಹಿಸ್ಬೇಕು ನೀವು. ನೋಡ್ಕೊಳ್ಳಿ, ವೆರಿ ವೆರಿ ಡೇಂಜರಸ್ ಪ್ಲೇಸ್ ಇದು, ಅರ್ಥ ಮಾಡ್ಕೊಳ್ಳಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ವೆರಿ ವೆರಿ ಡೇಂಜರಸ್ ಪ್ಲೇಸ್ ಗುಂಡಿ, ಅರ್ಥ ಆಯ್ತಾ? ಇಷ್ಟು ಹೇಳ್ತಾ ಈ ಒಂದು ಒಳ್ಳೆ ಸಂದೇಶ ನೀಡಿರ್ತೀನಿ ನೋಡಿ. ಈ ಮಾಹಿತಿ ನಿಮಗೆ ಸರಿ, ಇವ್ರು ಹೇಳಿದ್ರೆ ಸರಿ ಅನ್ಸಿದ್ರೆ ದಯವಿಟ್ಟು ಶೇರ್ ಮಾಡ್ರಿ, ಇಲ್ಲ ತಪ್ಪು ಅನ್ಸ್ರೆ ಕೆಟ್ಟದಾಗ ಕಮೆಂಟ್ ಹಾಕ್ರಿ, ಬೈರಿ ನನ್ನ, ನೀ ಯಾವನ ನಿನಗೆ ಬುದ್ಧಿ ಕಲಿಸ್ತಮ್ಮ ಅಂದ್ಕೊಂಡು ಹಾಗೀಗೆ ಅಂತ, ನಿಮ್ಮಿಷ್ಟ. ಅರ್ಥ ಆಯ್ತಾ? ಈ ನಿಮಗೆ ಫ್ರೀಡಮ್ ಬಿಟ್ಟಿರ್ತೀನಿ. ಇಲ್ಲ ಸರ್ ನೀವು ಕರೆಕ್ಟಾಗಿ ಹೇಳಿದ್ದೀರಾ ಅಂದರೆ ಅದಕ್ಕೊಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ರಿ, ಒಂದು ಶೇರ್ ಮಾಡ್ರಿ. ಯಾಕಂದರೆ ಇದು ಇಂತಹ ವಿಚಾರಗಳು ಶೇರ್ ಆದರೆ ಏನಾಗುತ್ತೆ, ಬೇಗ ರೀಚ್ ಆಗುತ್ತೆ. ವಿಷಯಗಳು ರೀಚ್ ಆದ ತಕ್ಷಣ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ತಾರೆ. ಇವತ್ತು ನಮ್ಮ ಸಾಮಾಜಿಕ ಜಾಲತಾಣಗಳು ತುಂಬ ಉತ್ತಮವಾದ ರೀತಿಯಲ್ಲಿ ಏನು ಸದುಪಯೋಗ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಆ ರೀತಿ ಏನೋ ಅದು ಕಿತ್ತು ಕಟ್ಟೆಲ್ಲ ಕಿತ್ತು ದಿಕ್ಕಪಲ ಬಿದ್ದಿದೆ, ಅದರ ಕಡೆ ದಯವಿಟ್ಟು ಸಂಬಂಧಪಟ್ಟವರು ಕೂಡಲೇ ಆ ಗುಂಡಿ ಮುಚ್ಚಬೇಕು, ಇಲ್ಲಾಂದ್ರೆ ಒಂದು ಕಟ್ಟೆ ಕಟ್ಟಬೇಕು. ಎರಡರಲ್ಲೂ ಒಂದು ಕೆಲಸ ಮಾಡಿ. ಸುಮ್ಮನೆ ಅರ್ಧಂಬರ್ಧ ಮಾಡಿ ಬಿಸಾಕ್ಬಿಟ್ರೆ ನೋಡಿ ಈ ಥರ ಇತ್ತು ಅದು, ನೋಡ್ರಿ, ಹಾಂ ಈ ರೀತಿ ಇತ್ತು. ಹ್ಞೂ ಈ ರೀತಿ ಇರೋದನ್ನ ಕಿತ್ತಾಕ್ಬಿಟ್ಟು ಬರೀ ಗುಂಡಿ ಮಾತ್ರ ಬಿಟ್ಬಿಟ್ಟವ್ರೆ. ದಯವಿಟ್ಟು ಇದ್ರ ಕಡೆ ಗಮನ ಕೊಡಿ, ಖಂಡಿತವಲ್ಲ ಅದು ಅನಾಹುತ ಅಪಘಾತ ಆಗುತ್ತೆ. ಸೊ ನನಗೆ ತಿಳಿದ ಮಟ್ಟಿಗೆ ದಯವಿಟ್ಟು ಇದನ್ನ ಶೀಘ್ರ ಕ್ರಮ ತೆಗೆದುಕೊಳ್ಳಿ.